ಮರುಸಿಂಚನ ಏಳನೇ ತರಗತಿ ಸಮಾಜ ವಿಜ್ಞಾನ ಸೋಷಿಯಲ್ ವರ್ಕ್ಬುಕ್ ಆನ್ಸರ್ ಚಟುವಟಿಕೆ ಹಾಳೆ ಒಂದರಿಂದ ಚಟುವಟಿಕೆ ಹಾಳೆ ಆರರ ಸಂಪೂರ್ಣ ಉತ್ತರಗಳು. ಜಗತ್ತಿನ ಪ್ರಮುಖ ಘಟನೆಗಳು ಚಟುವಟಿಕೆ ಒಂದರ ಉತ್ತರಗಳು. ಚಟುವಟಿಕೆ ಎರಡು. ನಾವು ಪ್ರತಿನಿತ್ಯ ವಿವಿಧ ಸನ್ನಿವೇಶಗಳ ಸನ್ನಿವೇಶಗಳಲ್ಲಿ ವಿಭಿನ್ನ ಜನರೊಂದಿಗೆ ಸಂಭಾಷಣೆಯಲ್ಲಿ ತೊಡಗುತ್ತೇವೆ. ಉದಾಹರಣೆಗೆ ಮಾರುಕಟ್ಟೆ, ವ್ಯಾಪಾರಿ, ಸ್ನೇಹಿತರು, ಕುಟುಂಬ ಸದಸ್ಯರು, ಅಪರಿಚಿತರು, ವಿದೇಶಿಯರು ಇತ್ಯಾದಿ. ಶಿಕ್ಷಕರು ನೀಡುವ ಸನ್ನಿವೇಶ ಅಥವಾ ಸನ್ನಿವೇಶದ ವ್ಯಕ್ತಿಗಳನ್ನು ಕುರಿತು ಪುಟ್ಟ ಸಂಭಾಷಣೆಯನ್ನು ರಚಿಸಿ. ಪುಟ್ಟ ಸಂಭಾಷಣೆಯನ್ನು ರಚಿಸಿ. ಇದು ಚಟುವಟಿಕೆ ಎರಡರ ಉತ್ತರ. ಚಟುವಟಿಕೆ ಮೂರು ಪ್ರಶ್ನೆ: ನೀವು ಜೀವನದಲ್ಲಿ ಯಾವ ಉದ್ಯೋಗವನ್ನು ನಿರ್ವಹಿಸಲು ಇಚ್ಛಿಸುತ್ತೀರಾ? ಅದೇ ಉದ್ಯೋಗವನ್ನು ಆಯ್ಕೆ ಮಾಡಲು ಕಾರಣವೇನು? ಶಿಕ್ಷಕರ ವೃತ್ತಿ. ಚಟುವಟಿಕೆ ಮೂರರ ಉತ್ತರ. ನಿಮಗೆ ಯಾವ ವೃತ್ತಿ ಮಾಡೋಕ್ಕೆ ಇಷ್ಟ ಇದೆ, ಸೊ ಅದ್ರ ಬಗ್ಗೆ ನೀವು ಬರೀರಿ, ಇಲ್ಲಾಂದರೆ ಇದನ್ನೇ ಕಾಪಿ ಮಾಡಿ. ಚಟುವಟಿಕೆ ನಾಲ್ಕರಲ್ಲಿ ನಮ್ಮ ನೆರೆಹೊರೆಯಲ್ಲಿ ವಿವಿಧ ರೀತಿಯ ಧರ್ಮ, ಧಾರ್ಮಿಕ ನಂಬಿಕೆ, ಆಚರಣೆ, ಹಬ್ಬಗಳು ಮುಂತಾದವುಗಳನ್ನು ಕಾಣುತ್ತೇವೆ. ಈ ಕೆಳಗೆ ನೀಡಿರುವ ಚಿತ್ರಗಳನ್ನು ಗಮನಿಸಿ ಚಿತ್ರ ಸೂಚಿಸುವ ಧರ್ಮ ಹಾಗೂ ಬೋಧನೆಗಳನ್ನು ಸಂಕ್ಷಿಪ್ತವಾಗಿ ಬರೆಯಿರಿ. ಕ್ರಮ ಸಂಖ್ಯೆ ಒಂದು ಚಿತ್ರಗಳು, ದಂಬ ಧರ್ಮದ ಹೆಸರು ಹಾಗೂ ಆ ಧರ್ಮದ ಬೋಧನೆಗಳು. ಚಟುವಟಿಕೆ ನಾಲ್ಕರ ಉತ್ತರಗಳು. ಚಟುವಟಿಕೆ ನಾಲ್ಕರಲ್ಲಿ ಕೈ ಕ್ರೈಸ್ತ ಧರ್ಮ ಹಾಗೂ ಸಿಖ್ ಧರ್ಮದ ಬೋಧನೆಗಳನ್ನು ಕೂಡ ಬರಿಬೇಕು. ಸೊ ಚಟುವಟಿಕೆ ನಾಲ್ಕರ ಉತ್ತರ. ಈ ಚಟುವಟಿಕೆ ನಾಲ್ಕರಲ್ಲಿ ಅಂದರೆ ಆ ಕೋಷ್ಟಕದಲ್ಲಿ ಪಟ್ಟಿ ಮಾಡಿದ ಬೋಧನೆಗಳು ಮತ್ತು ಕಂಡುಬರುವ ಸಾಮ್ಯತೆಗಳನ್ನು ಗಮನಿಸಿ ನಿಮ್ಮ ಅಭಿಪ್ರಾಯಗಳನ್ನು ಬರೆಯಿರಿ. ಸೊ ಯಾವೊಂದು ಆ ನಾಲ್ಕು ಒಂದು ಧರ್ಮದಲ್ಲಿರುವ ಬೋಧನೆಗಳು ಮತ್ತು ಅದರಲ್ಲಿ ಕಂಡುಬರುವ ಸಾಮ್ಯತೆಗಳನ್ನು ಇಲ್ಲಿ ನಾವು ಬರೀಬೇಕು ಮತ್ತು ಅದ್ರ ಜೊತೆ ಅಭಿಪ್ರಾಯ ಕೂಡ ಬರಿಬೇಕು. ಇದು ಚಟುವಟಿಕೆ ನಾಲ್ಕಾದ್ಮೇಲೆ ಕಾಲಮ್ ಆದಮೇಲೆ ಬರುವ ಒಂದು ಪ್ರಶ್ನೆಗೆ ಉತ್ತರ. ನೆಕ್ಸ್ಟ್ ಚಟುವಟಿಕೆ ಐದು. ಪ್ರತಿಯೊಬ್ಬರ ಮನೆಯಲ್ಲಿಯೂ ದಿನಾಂಕ ಹಾಗೂ ವಾರಗಳ ವಿಶೇಷವನ್ನು ಹೊಂದಿರುವ ಕ್ಯಾಲೆಂಡರ್ಗಳನ್ನು ಗೋಡೆಗೆ ತೂಗು ಹಾಕಿರುತ್ತೇವೆ. ನಿಮ್ಮ ಮನೆಯಲ್ಲಿರುವ ಕ್ಯಾಲೆಂಡರ್ ಯಾವೆಲ್ಲ ವಿಷಯಗಳ ಮಾಹಿತಿ ನೀಡುತ್ತದೆ ಎಂಬುದನ್ನು ಸಂಕ್ಷಿಪ್ತವಾಗಿ ಬರೆಯಿರಿ. ಒಂದು ಕ್ಯಾಲೆಂಡರಲ್ಲಿ ಯಾವ ಥರ ಇನ್ಫಾರ್ಮೇಷನ್ಸ್ ಇರುತ್ತೆ ಅಂತ ನಾವು ಬರೀಬೇಕು. ದಿನಾಂಕ, ವಾರ ಇರುತ್ತೆ, ರಜೆ ಮಾಹಿತಿ, ಹಬ್ಬ ಹರಿದಿನಗಳ ಮಾಹಿತಿ, ಬ್ಯಾಂಕ್ಗಳ ರಜೆ ದಿನಾಂಕದ ಮಾಹಿತಿ, ವರ್ಷ ಮತ್ತು ತಿಂಗಳು, ಕಾಲಗಳ ಬಗ್ಗೆ, ಮಳೆಗಳ ಬಗ್ಗೆ. ಸೊ ನಿಮ್ಮನೆ ಕ್ಯಾಲೆಂಡರಲ್ಲಿ ಯಾವ ಥರ ಇನ್ಫಾರ್ಮೇಷನ್ ಇದೆ ಅದನ್ನು ನೀವು ಬರೀರಿ. ಚಟುವಟಿಕೆ ಹಾಳೆ ಎರಡು, ಮಧ್ಯಯುಗದ ಯುರೋಪ್. ಚಟುವಟಿಕೆ ಒಂದು. ನಾವು ಅಪರಿಚಿತ ಪರಿಸ್ ಸ್ಥಳಗಳಲ್ಲಿ ಮೂಲ ಸೌಕರ್ಯಗಳನ್ನು ಪಡೆಯಲು ವಿವಿಧ ಸ್ಥಳಗಳನ್ನು ತಲುಪಬೇಕಾಗುತ್ತದೆ. ಅಂತಹ ಸ್ಥಳಗಳನ್ನು ಸೂಚಿಸುವ ಚಿಹ್ನೆಗಳು ಅರಿವು ನಮಗಿರಬೇಕು. ಕೆಳಗೆ ನೀಡಿರುವ ಸ್ಥಳಗಳು ಹಾಗೂ ಅವುಗಳ ಚಿಹ್ನೆಗಳನ್ನು ಗಮನಿಸಿ ನೀವು ವಾಸಿಸುವ ಪ್ರದೇಶದ ನಕಾಶೆಯನ್ನು ರಚಿಸಿ. ಚಿಹ್ನೆಯ ಮೂಲಕ ಸ್ಥಳಗಳನ್ನು ಗುರುತಿಸಿ. ಕೆಲವೊಂದು ಸ್ಥಳಗಳನ್ನು ಕೊಟ್ಟಿರ್ತಾರೆ, ಅದ್ರ ಚಿಹ್ನೆಯ ಮೂಲಕ ನೀವು ನಕ್ಷೆನ ತಯಾರಿಸಿ. ನೆಕ್ಸ್ಟ್ ಚಟುವಟಿಕೆ ಎರಡರಲ್ಲಿ ಭಾರತ ದೇಶವು ವಿಭಿನ್ನವಾದ ನಕಾಶೆಯನ್ನು ಹೊಂದಿದೆ. ಅಖಂಡ ಭಾರತ ವಿಭಜನೆಗೊಂಡು ಹಲವು ದೇಶಗಳಾಗಿ ಮಾರ್ಪಾಡು ಹೊಂದಿ ನೆರೆಹೊರೆಯ ದೇಶಗಳಾದವು. ಭಾರತದ ನಕಾಶೆಯ ಸಹಾಯದಿಂದ ಕೆಳಗೆ ನೀಡಿರುವ ಪಟ್ಟಿಯ ಭಾರತದ ನೆರೆಹೊರೆಯ ದೇಶಗಳ ದಿಕ್ಕುಗಳನ್ನು ಗುರುತಿಸಿ. ಭಾರತದ ನೆರೆಹೊರೆಯ ದೇಶಗಳನ್ನು ಕೆಳಗೆ ಒಂದು ಕಾಲಮಲ್ಲಿ ಕೊಟ್ಟಿದ್ದಾರೆ. ಸೊ ನಾವು ಅದು ಮತ್ತು ಆ ದೇಶಗಳು ಯಾವ ಯಾವ ದಿಕ್ಕಲ್ಲಿ ಇದೆ ಅಂತ ನಾವು ನೆಕ್ಸ್ಟ್ ಕಾಲಮಲ್ಲಿ ಫಿಲ್ ಮಾಡಬೇಕು. ಇಲ್ಲಿ ಒಂದರಿಂದ ಆರು ದೇಶಗಳು ಮತ್ತು ಅದರ ದಿಕ್ಕುಗಳನ್ನು ನೀಡಲಾಗಿದೆ. ಭೂತಾನ್ ಉತ್ತರ, ಅಫ್ಘಾನಿಸ್ತಾನ್ ವಾಯುವ್ಯ, ಚೀನಾ ಉತ್ತರ, ಪಾಕಿಸ್ತಾನ್ ವಾಯುವ್ಯ, ಬಾಂಗ್ಲಾದೇಶ ಪೂರ್ವ, ಮಯನ್ಮಾರ್ ಪೂರ್ವ. ಚಟುವಟಿಕೆ ಮೂರು, ನಮಗೆ ಪರಿಚಯವಿರುವ ಪ್ರದೇಶಗಳ ನಿರ್ದಿಷ್ಟ ಸ್ಥಳಗಳನ್ನು ತಲುಪಲು ನಮಗೆ ಸರಿಯಾದ ವಿಳಾಸ ಅಗತ್ಯವಿರುತ್ತದೆ. ಅದರ ನಿರ್ದಿಷ್ಟ ಸ್ಥಳಗಳ ಗುರುತು ಕೂಡ ಅತಿ ಪ್ರಮುಖವಾಗಿರುತ್ತದೆ. ನಿಮ್ಮ ಮನೆಯ ವಿಳಾಸ, ಸೂಕ್ತ ಸ್ಥಳ ಹಾಗೂ ಪ್ರದೇಶ, ಹತ್ತಿರದ ಆಸ್ಪತ್ರೆ. ಸೊ ನಿಮ್ಮ ಮನೆಯ ಹತ್ರ ಆಸ್ಪತ್ರೆ, ಶಾಲೆ, ನೀರಿನ ಟ್ಯಾಂಕ್, ಅಂಗಡಿ ಇದೆಲ್ಲ ಯಾವ ಪ್ಲೇಸಲ್ಲಿದೆ ಅಂತ ನೀವೇನು ಮಾಡಬೇಕು, ಒಂದು ನಿಮ್ಮ ಮನೆಯ ಒಂದು ವಿಳಾಸವನ್ನು ಗುರುತಿಸಿ ಬರೆಯಿರಿ. ನೆಕ್ಸ್ಟ್ ಚಟುವಟಿಕೆ ಫೋರ್, ಇಡೀ ಪ್ರಪಂಚದ ಆಡಳಿತದ ಅನುಕೂಲಕ್ಕಾಗಿ ಅನೇಕ ಖಂಡ, ದೇಶ, ರಾಜ್ಯ, ಜಿಲ್ಲೆ, ತಾಲೂಕು ಮತ್ತು ಗ್ರಾಮಗಳನ್ನು ವಿಂಗಡಿಸಿದ್ದೇವೆ. ನಾವು ವಿಶ್ವದ ಪರಿಕಲ್ಪನೆ ಹೊಂದಲು ಪ್ರತಿ ಸ್ಥಳವನ್ನು ನಿರ್ದಿಷ್ಟ ಗುರುತಿಸುವ ಸಾಮರ್ಥ್ಯ ಅಗತ್ಯವಿರುತ್ತದೆ. ಕೆಳಗೆ ನೀಡಿರುವ ಸ್ಥಳಗಳ ಮುಂದೆ ಹೇಳಿರುವ ಮಾಹಿತಿಗಳನ್ನು ಬರೆಯಿರಿ. ಸ್ಥಳಗಳು ಯಾವುದು ಅಂತ ಒಂದರಿಂದ ಆರು ಸ್ಥಳಗಳು, ಆ ಒಂದು ಸ್ಥಳಗಳು ಯಾವ ಖಂಡದಲ್ಲಿ ಬರುತ್ತೆ, ಯಾವ ದೇಶದಲ್ಲಿದೆ ಹಾಗೂ ಆ ಮತ್ತು ಆ ಒಂದು ಪ್ರದೇಶ ಮತ್ತು ಗ್ರಾಮದ ಹೆಸರುಗಳನ್ನ ಕೂಡ ಚಟುವಟಿಕೆ ನಾಲ್ಕರಲ್ಲಿ ನೀವು ಬರಿಬೇಕು. ಆ ಬಾಕ್ಸಲ್ಲಿ ಯಾವ ಥರ ಇದೆಯೋ ಆ ಥರ ಬರೀರಿ. ನೆಕ್ಸ್ಟ್ ಚಟುವಟಿಕೆ ಐದರಲ್ಲಿ ಈ ಕೆಳಗೆ ಮಾರ್ಗದರ್ಶನ ಚಿಹ್ನೆಗಳನ್ನು ಒಳಗೊಂಡ ಪ್ರಪಂಚದ ಭೂಪಟ ನೀಡಲು ಅವುಗಳನ್ನು ಗುರುತಿಸಿ ಕೆಳಗಿನ ಪ್ರಶ್ನೆಗಳಿಗೆ ಗುರುತಿಸಿ. ಸೊ ಇಲ್ಲಿ ಕೊಟ್ಟಿರುವ ಒಂದು ಭೂಖಂಡದಲ್ಲಿ ಕೆಳಗೆ ಕೆಲವೊಂದು ಕ್ವಶನ್ಸ್ಗಳನ್ನ ಕೊಟ್ಟಿರ್ತಾರೆ, ಆ ಒಂದು ಕ್ವಶನ್ಸ್ಗೆ ನೀವು ಆನ್ಸರ್ ಮಾಡಿ. ಭಾರತಕ್ಕೆ ಸಮುದ್ರ ಮಾರ್ಗ ಕಂಡುಹಿಡಿದವರು ಯಾರು? ಉತ್ತರ ಪೋರ್ಚುಗೀಸರು. ಪ್ರಪಂಚವನ್ನು ಮೊದಲ ಬಾರಿಗೆ ಭೂ ಪ್ರದಕ್ಷಿಣೆ ಮಾಡಿದವರು ಯಾರು? Ferdinand Magellan. Next ದಕ್ಷಿಣ ಅಮೆರಿಕದ ದಕ್ಷಿಣ ತುದಿ ಯಾವುದು? Cape of Good Hope, ಭರವಸೆಯ ಭೂಶಿರ. ನೆಕ್ಸ್ಟು ಸಮುದ್ರ ಮಾರ್ಗ ಕಂಡುಹಿಡಿಯುವಲ್ಲಿ ಯಾವ ಭೂಖಂಡದ ಪಾತ್ರ ಅಪಾರವಾದದ್ದು? ಉತ್ತರ ಯುರೋಪ್. ಚಟುವಟಿಕೆ ಹಾಳೆ ಮೂರು, ಕೇಂದ್ರ ಸರ್ಕಾರ. ಚಟುವಟಿಕೆ ಒಂದರಲ್ಲಿ ಮಕ್ಕಳೇ, ನಿಮ್ಮ ಊರಿನಲ್ಲಿ ನೀವು ನೋಡಿರುವ ಬ್ಯಾಂಕ್ಗಳ ಹೆಸರುಗಳನ್ನು ಪಟ್ಟಿ ಮಾಡಿರಿ. ನಿಮ್ಮ ಊರಲ್ಲಿ ಯಾವ್ಯಾವ ಬ್ಯಾಂಕ್ ಇದೆ ಆ ನೇಮ್ಸ್ನ ಬರೀರಿ. Bharatiya State Bank, Canara Bank, Axis Bank, I C I C Bank, H D F C Bank, Bank of Baroda, Karnataka Bank, Grameena Bank. So ಈ ಥರ ನಿಮ್ಮ ಊರಲ್ಲಿ ಯಾವ ಬ್ಯಾಂಕ್ಸ್ ನೇಮ್ ಇದೆಯೋ ಆ ಬ್ಯಾಂಕ್ಸ್ ನೇಮ್ಸ್ನ ಇಲ್ಲಿ ಮೆನ್ಷನ್ ಮಾಡಿ. ನೆಕ್ಸ್ಟ್ ಚಟುವಟಿಕೆ ಟೂ ಅಲ್ಲಿ ಬ್ಯಾಂಕಿನ ಚಿಹ್ನೆಗಳು ಅಂದರೆ ಬ್ಯಾಂಕ್ದು ಲೋಗೋಸ್ ಇದೆ. ಸೊ ಆ ಲೋಗೋಸ್ನ ಫೈಂಡ್ ಔಟ್ ಮಾಡಿ ನಾವು ಯಾವ ಬ್ಯಾಂಕ್ ಅಂತ ಬರೀಬೇಕು. ಫಸ್ಟ್ ಒಂದು Bharatiya State Bank, second one Union Bank, number three Canara Bank, fourth one Central Bank of India, last one Karnataka Bank. Next ಚಟುವಟಿಕೆ ಮೂರರಲ್ಲಿ ಹತ್ತು ರೂಪಾಯಿ ನೋಟಿಗೆ ಸಂಬಂಧಿಸಿದ ಪ್ರಶ್ನೆಗಳನ್ನು ಉತ್ತರಿಸಿ. ಈ ಒಂದು ನೋಟ್ ರಿಲೇಟೆಡ್ ಕ್ವಶನ್ಸ್ ಕೇಳಿದ್ದಾರೆ, ನೀವು ಆ ಕ್ವಶನ್ಸ್ಗೆ ಆನ್ಸರ್ ಮಾಡಬೇಕು.
ನೆಕ್ಸ್ಟ್ ಇದರಲ್ಲಿ ಇದರಲ್ಲಿ ಯಾವ ಬ್ಯಾಂಕಿನ ಚಿಹ್ನೆ ಇದೆ? ಭಾರತೀಯ ರಿಸರ್ವ್ ಬ್ಯಾಂಕ್. ಇದರ ಮೇಲೆ ಯಾರ ಸಹಿ ಇದೆ? ಭಾರತೀಯ ರಿಸರ್ವ್ ಬ್ಯಾಂಕ್ ಗವರ್ನರ್. ಇದರಲ್ಲಿ ಎಷ್ಟು ಭಾಷೆಗಳು ಬರಹವಿದೆ? ಹದಿನೈದು ಭಾಷೆ. ಇದರಲ್ಲಿ ಕನ್ನಡ ಭಾಷೆ ಬರಹ ಎಷ್ಟನೇ ಸ್ಥಾನದಲ್ಲಿದೆ? ನಾಲ್ಕನೇ ಸ್ಥಾನ. ನೋಟಿನ ಮೇಲಿರುವ ಸ್ಮಾರಕ ಯಾವುದು? ಕೊನಾರ್ಕ್ನ ಸೂರ್ಯ ದೇವಾಲಯ. ಚಟುವಟಿಕೆ ನಾಲ್ಕು, ನಿಮ್ಮ ಊರು ಜಿಲ್ಲೆಯಲ್ಲಿರುವ ಪ್ರಮುಖ ಸರ್ಕಾರಿ ಕಚೇರಿಗಳನ್ನು ಪಟ್ಟಿ ಮಾಡಿ. ಸರ್ಕಾರಿ ಕಚೇರಿಗಳು: ಜಿಲ್ಲಾಸ್ಪತ್ರೆ, ಜಿಲ್ಲಾಧಿಕಾರಿಗಳ ಕಾರ್ಯಾಲಯ, ಜಿಲ್ಲಾ ಪಂಚಾಯಿತಿ ಕಾರ್ಯಾಲಯ, ತಹಶೀಲ್ದಾರರ ಕಾರ್ಯಾಲಯ, ಗ್ರಾಮಾಂತರ ಪೊಲೀಸ್ ಠಾಣೆ, ಮಿನಿ ವಿಧಾನಸೌಧ. ಚಟುವಟಿಕೆ ಐದು, ಚಿತ್ರಗಳನ್ನು ನೋಡಿ ವ್ಯತ್ಯಾಸಗಳನ್ನು ಬರೆಯಿರಿ. ಉಡುಪು, ಕರ್ತವ್ಯಗಳು, ಕರ್ತವ್ಯದ ಸ್ಥಳ. ಚಿತ್ರದಲ್ಲಿ ಪೊಲೀಸ್ ಮತ್ತು ಶಿಕ್ಷಕಿ ಬಗ್ಗೆ ಇದೆ. ಸೊ ನಾವು ಅವೆರಡರ ಬಗ್ಗೆನೂ ಬರಿಬೇಕು. ನೆಕ್ಸ್ಟ್, ಪೊಲೀಸ್ ಖಾಕಿ ಬಟ್ಟೆ, ಸಾರ್ವಜನಿಕ ರಕ್ಷಣೆ ನೀಡುವುದು ಪೊಲೀಸ್ ಠಾಣೆ. ಶಿಕ್ಷಕಿ ಸೀರೆ, ವಿದ್ಯಾರ್ಥಿಗಳಿಗೆ ಶಿಕ್ಷಣ ನೀಡುವುದು ಶಾಲೆ. ನೆಕ್ಸ್ಟ್ ಚಟುವಟಿಕೆ ಹಾಳೆ ನಾಲ್ಕು, ಉತ್ತರ ಅಮೆರಿಕ. ಚಟುವಟಿಕೆ ಒಂದು, ಕೆಳಗೆ ನೀಡಿರುವ ಪ್ರಪಂಚದ ಭೂಪಟದಲ್ಲಿ ಸಾಗರಗಳು ಮತ್ತು ಖಂಡಗಳನ್ನು ಗುರುತಿಸಿ ಬರೆಯಿರಿ. ಖಂಡಗಳು: ಏಷ್ಯಾ ಖಂಡ, ಆಫ್ರಿಕಾ ಖಂಡ, ಉತ್ತರ ಅಮೆರಿಕ, ದಕ್ಷಿಣ ಅಮೆರಿಕ, ಅಂಟಾರ್ಟಿಕಾ, ಯುರೋಪ್. ಸಾಗರಗಳು: ಪೆಸಿಫಿಕ್ ಮಹಾಸಾಗರ, ಅಟ್ಲಾಂಟಿಕ್ ಮಹಾಸಾಗರ, ಹಿಂದೂ ಮಹಾಸಾಗರ, ಆರ್ಕಟಿಕ್ ಸಾಗರ ಹಾಗೂ ಅಂಟಾರ್ಟಿಕ್ ಸಾಗರ. ಈ ಮೇಲಿನ ಪಟ್ಟಿಯಲ್ಲಿ ಗಮನಿಸಿರುವಂತೆ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ವಿಶ್ವದ ಅತ್ಯಂತ ದೊಡ್ಡ ಖಂಡ ಯಾವುದು? ಉತ್ತರ ಏಷ್ಯಾ ಖಂಡ. ಸೆಕೆಂಡ್ ಒನ್, ವಿಶ್ವದ ಅತ್ಯಂತ ಚಿಕ್ಕ ಖಂಡ ಯಾವುದು? ಉತ್ತರ ಆಸ್ಟ್ರೇಲಿಯಾ ಖಂಡ. ಕ್ವಶನ್ ನಂಬರ್ ತ್ರೀ, ಅತ್ಯಂತ ವಿಶಾಲ ಸಾಗರ ಯಾವುದು? ಪೆಸಿಫಿಕ್ ಮಹಾಸಾಗರ. ಫೋರ್ತ್ ಒನ್, ಅತ್ಯಂತ ಚಿಕ್ಕ ಸಾಗರ ಯಾವುದು? ಅಕ್ವೆಟಿಕ್ ಸಾಗರ. ಇಲ್ಲಿ ಒಂದು ಕಾಂಪಾಸ್ ಕೊಟ್ಟಿದ್ದಾರೆ. ಸೊ ಇದ್ರಲ್ಲಿ ನಾವು ಕೇಂದ್ರ ಸ್ಥಾನ ಯಾವ ದಿಕ್ಕಿನಲ್ಲಿದೆ ಅಂತ ಎಂಬುದನ್ನು ಕಂಡುಹಿಡಿಬೇಕು. ನೆಕ್ಸ್ಟ್ ಚಟುವಟಿಕೆ ಮೂರಲ್ಲಿ ಈ ಕೆಳಗೆ ಚಿತ್ರ ಹಾಗೂ ಕೆಲವು ಹೇಳಿಕೆಗಳು ನೀಡಲಾಗಿದೆ. ಅವುಗಳನ್ನು ಓದಿ ಅರ್ಥೈಸಿಕೊಂಡು ನೀಡಿರುವ ಪ್ರಶ್ನೆಗಳಿಗೆ ಉತ್ತರಿಸಿ. ಹೇಳಿಕೆಗಳಲ್ಲಿ ಹೌದು ಅಥವಾ ಇಲ್ಲ ಅಂತ ನೀವು ಮಾರ್ಕ್ ಮಾಡಬೇಕು. ಫಸ್ಟ್ ಫಸ್ಟ್ ಕ್ವಶನ್ಗೆ ಹೌದು ಉತ್ತರ, ಎರಡನೇ ಕ್ವಶನ್ಗೆ ಉತ್ತರ ಹೌದು, ಮೂರನೇ ಕ್ವಶನ್ಗೆ ಉತ್ತರ ತಪ್ಪು ಅಥವಾ ಇಲ್ಲ. ನೆಕ್ಸ್ಟ್ ಚಟುವಟಿಕೆ ನಾಲ್ಕರಲ್ಲಿ ನಾಲ್ಕರಲ್ಲಿ ಕೆಳಗೆ ಕೊಟ್ಟಿರುವ ಭೂಖಂಡಗಳು ಯಾವ ವಲಯದಲ್ಲಿ ಬರುತ್ತದೆ ಎಂದು ಸಂಕೇತಗಳ ಮೂಲಕ ಬರೆಯಿರಿ. ಉಷ್ಣವಲಯದಲ್ಲಿ ಬರೋದಕ್ಕೆಲ್ಲ ಏಷ್ಯಾ ಉಷ್ಣವಲಯದಲ್ಲಿ ಬರುತ್ತೆ, ಸಮಶೀತೋಷ್ಣ ವಲಯದಲ್ಲಿ ಕೂಡ ಬರುತ್ತೆ. ಸೊ ಈ ಥರ ನೀವೇನು ಮಾಡಬೇಕು, ಟಿಕ್ ಮಾಡಬೇಕು. ಚಟುವಟಿಕೆ ಐದರಲ್ಲಿ ಶಾಲೆಯಲ್ಲಿ ಲಭ್ಯವಿರುವ ಗ್ಲೋಬ್ನ ಸಹಾಯದಿಂದ ಈ ಒಂದು ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಬೇಕು. ಗ್ಲೋಬ್ನ ಸಹಾಯವನ್ನು ಪಡೆದು ಎಲ್ಲ ಒಂದು ಕ್ವಶನ್ಸ್ಗಳಿಗೆ ಆನ್ಸರ್ಸ್ನ ಮಾಡಿ. ಫಸ್ಟ್ ಕ್ವಶನ್, ಗ್ಲೋಬ್ನ ಬಹುಭಾಗ ಯಾವ ಬಣ್ಣದಿಂದ ಕೂಡಿದೆ? ಗ್ಲೋಬ್ ಗ್ಲೋಬ್ ಭೂಮಿಯನ್ನು ಪ್ರತಿನಿಧಿಸುತ್ತದೆ, ತನ್ನ ಎಡಭಾಗ ತಿರುಗುತ್ತದೆ. ಇದರಲ್ಲಿ ಹಗಲು ಮತ್ತು ರಾತ್ರಿ ಉಂಟಾಗಲು ಕಾರಣವೇನು ಹಾಗೂ ಮಾರುತಗಳು ಹೇಗೆ ಉಂಟಾಗುತ್ತದೆ?
ಇಲ್ಲಿ ಚಟುವಟಿಕೆ ಹಾಳೆ ಐದು ಉತ್ತರಗಳು. ಭಾರತಕ್ಕೆ ಯುರೋಪಿಯನ್ನರ ಆಗಮನ. ಚಟುವಟಿಕೆ ಒಂದರಲ್ಲಿ ಕೆಳಗೆ ಪಠ್ಯವನ್ನು ಓದಿ ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರಿಸಿ. ಸೊ ಒಂದು ಪ್ಯಾಸೇಜ್ ಥರ ಇದು. ಕೆಳಗಡೆ ಏನು ಕ್ವಶನ್ಸ್ ಕೊಟ್ಟಿದ್ದಾರೆ ಆ ಕ್ವಶನ್ಸ್ಗೆ ನಾವು ಪ್ಯಾಸೇಜ್ನ ಓದಿ ಆನ್ಸರ್ ಮಾಡಬೇಕು. ಇಲ್ಲಿ Onake Obavva related one to four questions ಇದೆ. ಸೊ ನೀವು ಪ್ಯಾಸೇಜ್ನ ಓದಿ ಈ ಒಂದು ಕ್ವಶನ್ಸ್ಗೆ ನೀವು ಆನ್ಸರ್ ಮಾಡಿ. Question number fourth and question number ಫೈವ್ಗೆ answers. Next question number ಫಿಫ್ತ್ಗೆ continuation answer ಅದು. ನೆಕ್ಸ್ಟ್ ಚಟುವಟಿಕೆ ಎರಡು, ಈ ಕೆಳಗೆ ಕೊಟ್ಟಿರುವ ಪ್ರಮುಖ ಘಟನೆಗಳು ನಡೆದಿರುವ ವರ್ಷ ಮತ್ತು ಇಸ್ವಿಗಳನ್ನು ಬರೆದು ಕಾಲಕ್ರಮ ಕಾಲಾನುಕ್ರಮಗಳ ಕ್ರಮದಲ್ಲಿ ಜೋಡಿಸಿರಿ. ಕ್ರಮ ಸಂಖ್ಯೆ ಮತ್ತು ಘಟನೆಗಳು ಮತ್ತು ಅದರ ವರ್ಷ ಮತ್ತು ಇಸವಿ. ಚಟುವಟಿಕೆ ಮೂರು, ಈ ಕೆಳಗಿನ ಮನೋನಕ್ಷೆಯಲ್ಲಿ ಸುಳುಹುಗಳ ಸಹಾಯದಿಂದ ಖಾಲಿ ಚೌಕದಲ್ಲಿ ಭಾರತಕ್ಕೆ ಆಗಮಿಸಿದ ಯುರೋಪಿಯನ್ನರ ಹೆಸರುಗಳನ್ನು ಬರೆಯಿರಿ. ಪೋರ್ಚುಗೀಸರು, ಬ್ರಿಟಿಷರು ಹಾಗೂ ಡಚ್ಚರು. ನೆಕ್ಸ್ಟ್ ಇಲ್ಲಿ ಬ್ರಿಟಿಷರು. ಹಾಗೆ ಪ್ರಥಮ ವ್ಯಾಪಾರ ಕೇಂದ್ರ ಸೂರತ್ನಲ್ಲಿ ಸ್ಥಾಪಿಸಿದವರು ಫ್ರೆಂಚರು. ಪಿ ಅಂತ ಇರೋದೆಲ್ಲ ಪೋರ್ಚುಗೀಸರು, ಎಫ್ ಆರ್ ಅಂತ ಇರೋದು ಫ್ರೆಂಚರು, ಡಿ ಯು ಡಚ್ಚರು, ಬಿ ಆರ್ ಬ್ರಿಟಿಷರು. ಸೊ ಇವರ ಒಂದು ವ್ಯಾಪಾರ ಪ್ರದೇಶಗಳನ್ನು ಇಲ್ಲಿ ಮಾರ್ಕ್ ಮಾಡಿದ್ದಾರೆ. ಚಟುವಟಿಕೆ ಐದರಲ್ಲಿ ಪ್ರಪಂಚದ ಭೂಪಟದಲ್ಲಿ ಯುರೋಪ್ ಖಂಡಗಳನ್ನು ಗುರುತಿಸಿ ಬಣ್ಣ ಹಚ್ಚಿರಿ. ಪೋರ್ಚುಗೀಸರು ನೀಲಿ ಬಣ್ಣ, ಫ್ರೆಂಚರು ಕೆಂಪು ಬಣ್ಣ, ಡಚ್ಚರು ಹಳದಿ ಬಣ್ಣ, ಬ್ರಿಟಿಷರು ಹಸಿರು ಬಣ್ಣ. ನೆಕ್ಸ್ಟ್ ಚಟುವಟಿಕೆ ಹಾಳೆ ಆರು, ರಾಜ್ಯ ಸರ್ಕಾರ ಮತ್ತು ನ್ಯಾಯಾಂಗ. ಚಟುವಟಿಕೆ ಒಂದು, ಸ್ಥಳೀಯ ಸರ್ಕಾರಕ್ಕೆ ಸಂಬಂಧಿಸಿದ ಈ ಕೆಳಗಿನ ಪ್ರಶ್ನೆಗಳನ್ನು ಉತ್ತರಿಸಿ. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ ಎರಡು, ನಿಮ್ಮ ಮನೆಯ ಕಂದಾಯ, ನೀರಿನ ಕಂದಾಯವನ್ನು ಎಲ್ಲಿ ಕಟ್ಟುತ್ತಾರೆ? ಹಿರಿಯರನ್ನು ಕೇಳಿ ಬರೆ ಬರೆಯಿರಿ. ಹಾಗೆ ನೀವು ಯಾವ ಸ್ಥಳೀಯ ಸರ್ಕಾರಕ್ಕೆ ಸೇರು ಸೇರುತ್ತೀರಾ ಹೇಳಬಲ್ಲಿರಾ? ನೆಕ್ಸ್ಟ್ ಕ್ವಶನ್, ನೀವು ಯಾವ ಸ್ಥಳೀಯ ಸರ್ಕಾರಕ್ಕೆ ಸೇರಿ ಹೇಳಬಲ್ಲಿರಾ? ನಿಮ್ಮ ಸ್ಥಳೀಯ ಜನಪ್ರತಿನಿಧಿಯ ಹೆಸರನ್ನು ಬರೆಯಿರಿ. ಚಟುವಟಿಕೆ ಎರಡರಲ್ಲಿ ಈ ನಕ್ಷೆ ಮನೋ ಖಾಲಿ ಇರುವ ಸ್ಥಳಗಳ ಸ್ಥಳೀಯ ಸರ್ಕಾರಗಳ ಹಂತಗಳನ್ನು ಬರೆಯಿರಿ. ಚಟುವಟಿಕೆ ಮೂರು, ಕೆಳಗೆ ನೀಡಿರುವ ಖಾತೆಗಳಲ್ಲಿ ಸಂಬಂಧಿಸಿದ ಪ್ರಸ್ತುತ ಸಚಿವರ ಹೆಸರುಗಳ ಸಚಿವರುಗಳನ್ನು ಬರೆ ಹೆಸರಿಸಿ. ಖಾತೆಗಳು ಹಾಗೂ ಮಂತ್ರಿಗಳ ಹೆಸರು. ನೆಕ್ಸ್ಟ್ ಚಟುವಟಿಕೆ ಐದು, ಸ್ಥಳೀಯ ಸಂಸ್ಥೆಗಳನ್ನು ಪ್ರತಿನಿಧಿಗಳನ್ನು ಹೆಸರಿಸಿ ಸಂಪರ್ಕಿಸಿ, ಅವ್ರ ರಿಲೇಟೆಡ್ ಕ್ವಶನ್ಸ್. ನೆಕ್ಸ್ಟ್ ನಿಮ್ಮ ಗ್ರಾಮ, ಪಟ್ಟಣ ಪಂಚಾಯಿತಿ, ಪುರಸಭೆ, ಪಾಲಿಕೆಯಿಂದ ಮಕ್ಕಳಿಗೆ ದೊರೆಯುವ ಸೌಲಭ್ಯಗಳು, ಶೌಚಾಲಯಗಳ ಸೌಲಭ್ಯ, ಯಾವ ಯಾವ ಸೌಲಭ್ಯಗಳು ಬರ ಸಿಗುತ್ತೆ ನಿಮ್ಮ ಗ್ರಾಮ ಪಂಚಾಯತ್ ಪುರಸಭೆಯಿಂದ, ಆ ಒಂದು ಸೌಲಭ್ಯಗಳನ್ನು ಕೂಡ ನೀವು ಇಲ್ಲಿ ಬರೀಬೋದು ಅಥವಾ ಇದೇ ಸೌಲಭ್ಯಗಳನ್ನ ಕೂಡ ನೀವು ಕಾಪಿ ಮಾಡಿ ಬರೀರಿ. ಚಟುವಟಿಕೆ ಆರು, ಕೆಳಗೆ ನೀಡಿರುವ ಉಚ್ಚ ನ್ಯಾಯಾಲಯದ ಚಿತ್ರ ನೋಡಿ ನಿಮಗೆ ತಿಳಿದ ಮಾಹಿತಿಗಳನ್ನು ಬರೀಬೇಕು. ಸೊ ಉಚ್ಚ ನ್ಯಾಯಾಲಯದ ಬಗ್ಗೆ ನಿಮಗೇನು ಮಾಹಿತಿ ಇದೆ? ಸೊ ಅಲ್ಲಿ ಪ್ರತಿನಿಧಿ ನ್ಯಾಯಾಧೀಶರಾಗಲು ಏನೇನು ಅರ್ಹತೆಗಳನ್ನು ಹೊಂದಿರಬೇಕು, ಎಷ್ಟು ಕಾಲ ವಕೀಲರಾಗಿ ಸೇವೆ ಸಲ್ಲಬೇಕು, ಇನ್ಫಾರ್ಮೇಷನ್ ಇದೆ. ನೆಕ್ಸ್ಟ್ ಇಲ್ಲಿ ನ್ಯಾಯಾಂಗ ವ್ಯವಸ್ಥೆ ಹಂತಗಳನ್ನು ಚಾರ್ಟ್ನಲ್ಲಿ ಬರೀಬೇಕು.
ನೆಕ್ಸ್ಟ್ ಚಟುವಟಿಕೆ ಎಂಟು, ಕರ್ನಾಟಕ ಉಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರಾಗಿ ಸೇವೆ ಸಲ್ಲಿಸಿದವರ ಪಟ್ಟಿಯನ್ನು ತಯಾರಿಸಿ ಚಟುವಟಿಕೆ ಪೂರ್ಣಗೊಳಿಸಿ. ಅವರ ಹೆಸರುಗಳು ಮತ್ತು ಅವರು ಎಷ್ಟು ವರ್ಷ ಕಾಲ, ಅಲ್ಲಿ ಮಂತ್ರಿಗಳ ಹೆಸರು ಅಂತಿದೆ, ಅಲ್ಲಿ ವರ್ಕ್ ಕಾಲ ಅಂತ ಬರೀರಿ, ಅಲ್ಲಿ ಹೆಸರುಗಳು ಅಂತ ಬರೀರಿ. ಖಾತೆಗಳ ಜಾಗದಲ್ಲಿ ಹೆಸರುಗಳು, ಮಂತ್ರಿಗಳ ಹೆಸರಲ್ಲಿ ಕಾಲ.